ಯಕ್ಷ ಸಂಭ್ರಮ 2025 ಸೆಪ್ಟೆಂಬರ್ 14ರಂದು ಎಮಿರೇಟ್ಸ್ ಥಿಯೇಟರ್ನಲ್ಲಿ. ಯಕ್ಷಮಿತ್ರರು ದುಬೈ ಇವರ 22ನೇ ವರ್ಷದ ಯಕ್ಷ ಸಂಭ್ರಮ 2025ನೇ ಕಾರ್ಯಕ್ರಮ ಸೆಪ್ಟೆಂಬರ್ 14ರಂದು ಎಮಿರೇಟ್ಸ್ ಥಿಯೇಟರ್ನಲ್ಲಿ ನಡೆಯಲಿದೆ. ಈ ಸಂದರ್ಭದಲ್ಲಿ ಪ್ರದರ್ಶನಗೊಳ್ಳಲಿರುವ ಶಬರಿಮಲೆ ಸ್ವಾಮಿ ಅಯ್ಯಪ್ಪ ಎಂಬ ಭಕ್ತಿ ಪ್ರಧಾನ ಪ್ರಸಂಗದ ಮುಹೂರ್ತ ಪೂಜೆ ಇತ್ತೀಚೆಗೆ ಡಿಐಸಿಯ ವಿಕೆ ಎಕ್ಸಿಬಿಷನ್ and ಡೆಕೋರ್ ಇಂಡಸ್ಟ್ರಿಯ ಸಭಾಂಗಣದಲ್ಲಿ ನಡೆಯಿತು. ವಾಸುದೇವ ಭಟ್, ಲಕ್ಷ್ಮೀಕಾಂತ್ ಭಟ್ ಮತ್ತು ಸಂತೋಷ್ ರಾವ್ ನೇತೃತ್ವದಲ್ಲಿ ಪೂಜಾ ಕಾರ್ಯ ಹಾಗೂ ಮೊಗವೀರ್ಸ್ ದುಬೈ ಭಜನೆ ತಂಡದವರಿಂದ ಭಜನೆ ಕಾರ್ಯಕ್ರಮ ಈ ಸಂದರ್ಭದಲ್ಲಿ ನಡೆಯಿತು. ಯಕ್ಷಗಾನದ ಆಖ್ಯಾನವನ್ನು ಶ್ರೀ ವಾಸುದೇವ ಭಟ್ ಪುತ್ತಿಗೆಯವರು ಮತ್ತು ಶ್ರೀ ಶಾರದೆ ಶ್ಯಾಮ್ಜಿಯವರು ಲೋಕಾರ್ಪಣೆಗೊಳಿಸಿ ಕಲಾವಿದರಿಗೆ ಶುಭವನ್ನು ಹಾರೈಸಿದರು. ತಂಡದ ಗುರುಗಳಾದ ಕಿಶೋರ್ ಗಟ್ಟಿ ನೇತೃತ್ವದಲ್ಲಿ ಭಾಗವತರಾದ ಕೃಷ್ಣಪ್ರಸಾದ್ ರಾವ್, ವೆಂಕಟೇಶ್ ಶಾಸ್ತ್ರಿ ಮತ್ತು ರಾಜೇಶ್ ಉಚ್ಚಿಲ ಇವರ ಹಿಮ್ಮೇಳ ಸಹಕಾರದೊಂದಿಗೆ ದೇವೇಂದ್ರನ ಒಡ್ಡೋಲಗದ ಮೂಲಕ ಯಕ್ಷಗಾನದ ಪ್ರಸಂಗದ ಅಭ್ಯಾಸಕ್ಕೆ ಅದ್ಧೂರಿಯ ಚಾಲನೆಯನ್ನ ಈ ಸಂದರ್ಭದಲ್ಲಿ ನೀಡಲಾಯಿತು. ಯುಎಇಯ tulu, kannada ಸಂಘಟನೆಗಳ ಪದಾಧಿಕಾರಿಗಳು, ಬೇರೆ ಬೇರೆ ಸಮುದಾಯದ ಮುಖಂಡರು, ಕಲಾ ಪೋಷಕರು ಹಾಗೂ ಅಪಾರ ಯಕ್ಷಕಲಾಭಿಮಾನಿಗಳು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ಯಕ್ಷಮಿತ್ರರು, ತಂಡದ ರೂವಾರಿಗಳು ಮತ್ತು ಕಲಾವಿದರು, ಸರ್ವ ಸದಸ್ಯರು ಉಪಸ್ಥಿತರಿದ್ದು ಕಾರ್ಯಕ್ರಮಕ್ಕೆ ಮೆರುಗು ಕೊಟ್ಟರು. ರಿತೇಶ್ ಅಂಜನ್ ಕುಲಶೇಖರ್ ರವರು ಕಾರ್ಯಕ್ರಮವನ್ನು ನಿರೂಪಿಸಿ ನಿರ್ವಹಿಸಿದರು.
ಆವರಣ ಶ್ರೀ ಶಬರಿಮಲೆ ಸ್ವಾಮಿ ಅಯ್ಯಪ್ಪ 22ನೇ ವರ್ಷದ ಭಕ್ತಿ ಪ್ರಧಾನ ಪ್ರಸಂಗ ಶ್ರೀ ಶಬರಿಮಲೆ ಸ್ವಾಮಿ ಅಯ್ಯಪ್ಪ.